Hi hello ಎಲ್ಲರಿಗೂ ನಮಸ್ಕಾರ. Welcome back to my YouTube channel.
Welcome back to my YouTube channel.
ನೀ ಹೇಳ್ರಿ.
Hi.
Hi ಹೇಳ್ರಿ ಮಮ್ಮಿ, ಹಾಯ್ ಹೇಳ್ರಿ. ಗುಂಡಮ್ಮ, ಮಮ್ಮಿ, ಗುಡು, ಏನ್ ನೋಡಾಕತ್ತೀರಿ?
ಪಪ್ಪ ನೋಡಕತ್ತಾಳ.
ಏನ್ ಮಾಡಾಕತ್ತೀರಿ?
ಆಟ ಆಡ್ತೀನಿ ನಾನು ಮಮ್ಮಿ.
ಅವ ಮಾತಾಡ್ರಿ ಗುಡ್ಡು.
ಮಧ್ಯಾಹ್ನ ಚಾಲೂ ಮಾಡೀನಿ ಬ್ಲಾಗ್. ಬೆಳಿಗ್ಗೆ ಸ್ವಲ್ಪ ಐತಿ, ಆಧಾರ್ ಕಾರ್ಡ್ ಮಾಡಿಸೋದಿತ್ತು, ಹಾಗಾಗಿ ಬೆಳಿಗ್ಗೆ ಸ್ಟಾರ್ಟ್ ಮಾಡೋಕ್ಕಾಗಿರ್ಲಿಲ್ಲ. ಟೈಮ್ ಎರಡು ಗಂಟೆ ಆಗಿ ಬಂದೈತೆ ಮಧ್ಯಾಹ್ನ. ಇವಾಗ ಅಡ್ಗೆ ಮಾಡ್ಬೇಕಂತ ಮಾಡೀನಿ ರೀ, ಚಪಾತಿ ಮತ್ತು ಸೇವ್ ದುಡ್ಡು. ನೋಡ್ರಿ, ಸೇವ್ ತೊಗೊಂಡಿವಿ. ಇದು ದಪ್ಪ ಸೇವ್ ಅಂದ್ರೆ ನಾನೀಗ ಡಾಬಾ ಸ್ಟೈಲ್ ಸೇವ್ ದೂದ್ ಮಾಡಾಕತ್ತೀನಿ, ಹಾಗಾಗಿ ಸಣ್ಣ ಸೇವ್ ನಡೆಯಲ್ಲ, ಇದಕ್ಕೆ ದಪ್ಪ ಸೇವ್ನ ತೊಗೋಬೇಕು. ಏನಿಲ್ರಿ, ಸಿಂಪಲ್ ಐತಿ. ಒಂದು ಉಳ್ಳಾಗಡ್ಡಿ ಹೆಚ್ಚಿನ ಸಣ್ಣಗ, ಒಂದು ನಾಲ್ಕು ಮೆಣಸಿನ್ಕಾಯಿ ಹೆಚ್ಚಿನಿ, ಅದು ಸಣ್ಣಗೆ ಹೆಚ್ಕೋಬೇಕು. ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ತೊಗೊಂಡಿನಿ. ನೀವು ಬೇಕಾದ್ರೆ ಇದನ್ನ ಸ್ಕಿಪ್ ಮಾಡ್ಬೋದು, ಇದ್ರ ಬದಲಿ ನೀವು ಕಸೂರಿ ಮೆಂತಿ ಸಹ ಹಾಕ್ಬೋದು. ಹಿಂಗೆ ಒಂದ್ಸಲ ಗ್ಯಾಸ್ ಹಚ್ಕೊಂಡ್ಬಿಟ್ರಿ. ಈಗ ಬಾಣ್ಲಿ ಇಟ್ಟಿನಿ. ನಮ್ಮ ಸೈಡ್ ಕಡನ್ಗಿ ಅಂತೀವಿ ನಾವು, ನಿಮ್ಮ ಸೈಡ್ ನೀವೇನಾದ್ರೂ ಕರ್ಕೋಬೋದು. ಇದಕ್ಕೆ ಕಾಂಬಿನೇಷನ್ ಅಂದ್ರೆ ನಾನು ಚಪಾತಿ ಮಾಡಕ್ಕಂತ ಹಿಟ್ಟು ನಾದಿತೀನಿ. ಇದಕ್ಕೆ ಚಪಾತಿ ಕಾಂಬಿನೇಷನ್ ಹಾಕತ್ತೀನಿ. ಒಂದು ಮೂರು ನಾಲ್ಕು ಟೇಬಲ್ ಸ್ಪೂನ್ ಅಷ್ಟೇ ಎಣ್ಣೆ ಹಾಕೊಳ್ಳೋಣ್ರಿ. ಇದಕ್ಕೆ ಒಂದು ಸ್ವಲ್ಪ ಜೀರಿಗೆ ಹಾಕೊಳಕತ್ತೀನಿ, ಸ್ವಲ್ಪ ಸಾಸಿವೆ. ಇವಾಗ ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ ಹಾಕೊಳ್ಳೋಣ್ರಿ. ಒಂದ್ಸಲ ಚಲೋ ತನಕ ಕೈ ಆಡಿಸ್ರಿ ಇದನ್ನ.
ಮಧ್ಯಾಹ್ನ ಏನು ಮಾಡ್ಬೇಕಂತ ಗೊತ್ತ ಗೊತ್ತಾಗ್ಲಿಲ್ಲ ನಮ್ಗೆ. ಹಂಗಾಗಿ ಸೇವ್ ದೂದ್ ಮತ್ತು ಚಪಾತಿ ಮಾಡ್ಬೇಕಂತ ಐಡಿಯಾ ಬಂತ, ಅದನ್ನ ಮಾಡಾಕತ್ತೀನಿ. ಹಂಗೆ ನಿಮಗೂ ರೆಸಿಪಿನ ತೋರ್ಸಾಕತ್ತೀನಿ. ಮತ್ತು ಜಲ್ದಿನ ಆಗತ್ತೆ ರೀ, ಒಂದು ಮೇ ಬಿ ಒಂದು ಅರ್ಧ ತಾಸ್ನ್ಯಾಗ ಹಾಕಿರ್ಬೋದು ಅನ್ಸುತ್ತೆ ಇದು. ನೋಡಿಲ್ಲ ನಾನು, ಈಗ ಟ್ರೈ ಮಾಡ್ತೀನಿ. ಅಷ್ಟು ಟೈಮ್ ಕೊಟ್ಟು ಮಾಡಿಲ್ಲ ಯಾವಾಗೂ. ಅಂದ್ರೆ ಇವಾಗ ಮಧ್ಯಾಹ್ನ ಆಗೈತಲ್ರಿ, ಟೈಮ್ನು ಭಾಳ ಆಗಿತ್ತು, ಎರಡು ಗಂಟೆ ಹಾಕೊಂಡಿತ್ತಂತೇಳಿ ಊಟ ಟೈಮ್ನ ಆಗೈತಿ. ಅದಕ್ಕೆ ಜಲ್ದಿ ಮಾಡಿದ್ರೆ ಆತಂತೇಳಿ ಒಂದು ಅರ್ಧ ತಾಸನ್ನೇ ಮಾಡ್ಕೊಂಡ್ರತ್ತೆ ಇದನ್ನ ಮಾಡಾಕತ್ತೀನಿ ನಾನು. ಇವಾಗ ಕೊತ್ತಂಬರಿ ಹಾಕೋತೀನಿ ರೀ, ಅರ್ಶಿನ ಪುಡಿ ಹಾಕೊಳಕತ್ತೀನಿ, ಸ್ವಲ್ಪ ಗರಂ ಮಸಾಲ, ಮೆಣಸಿನ ಪುಡಿ. ಇವು ಮಸಾಲೆ ಏನೈತಿ ನೀವು ಬೇಕಾದ್ರೆ ಸ್ಕಿಪ್ ಮಾಡ್ಕೋಬೋದ್ರಿ, ಹಾಕಿದ್ರೆ ಚಲೋ ಆಕೈತಿ, ತಿನ್ನಾಕ ರುಚಿ ಕೊಡುತ್ತಂತೆ ನಾನು ಮಸಾಲೆ ಐಟಮ್ಸ್ನ ಹಾಕ್ಕೊಂಡಿನಿ. ಅರ್ಶಿನ ಪುಡಿ ಅಂದ್ರೆ ಕಾಯಂ ಕಡ್ಡಾಯವಾಗಿ ಹಾಕೊಳ್ಬೇಕು, ಅಂದ್ರೆ ಒಳ್ಳೆ ಕಲರ್ ಕೊಡುತ್ತೆ. ಹಾಲು ಕಾಸ್ಬಿಟ್ಟು ಹಾಕೋಬೇಕ್ರಿ. ನಾನು ಬೆಳಗ್ಗೆ ಕಾಸಿದ್ದೆ ಹಾಲು, ಇವಾಗ ಹಾಲು ಹಾಕೊಳಕತ್ತೀನಿ. ನಾನು ಇಬ್ಬರಿಗೆ ಮಾಡಕತ್ತೀನಿ, ಹಾಗಾಗಿ ಸ್ವಲ್ಪ ಹಾಕೊಳಕತ್ತೀನಿ ರೀ. ನಿಮ್ಮ ಮನ್ಯಾಗ ಎಷ್ಟು ಮಂದಿ ಇದಾರೆ ನೋಡಿ, ಜಾಸ್ತಿ ಕ್ವಾಂಟಿಟಿ ಒಳಗೆ ನೀವು ಹಾಕೋಬೋದು. ಸ್ವಲ್ಪ ಜಾಸ್ತಿ ಹಾಕೊಂಡ್ರೆ ಒಳ್ಳೇದು, ಯಾಕಂದ್ರೆ ಇದು ಸೇವ್ ಏನದಾವಲ್ರಿ ಹಾಲನ್ನು ಅಬ್ಸರ್ವ್ ಮಾಡಿಬಿಡುತ್ತೈತಿ. ಹಂಗಾಗಿ ಸ್ವಲ್ಪ ಜಾಸ್ತಿ ಹಾಕೊಂಡ್ರೆ ಒಳ್ಳೇದಂತ ನಂಗೆ ಅನ್ಸುತ್ತೆ. ಇವಾಗ ಇದಕ್ಕೆ ಉಪ್ಪು ಹಾಕೊಳ್ಳೋಣ್ರಿ, ರುಚಿಗೆ ತಕ್ಕಷ್ಟು ಉಪ್ಪು. ಸ್ವಲ್ಪ ಅಚ್ಚ ಖಾರದ ಪುಡಿ. ಆಲ್ರೆಡಿ ಹಸಿಮೆಣ್ಸಿನ್ಕಾಯಿ ಹಾಕಿರಿ, ಬ್ಯಾಡ ಅಂದ್ರೆ ಬಿಡ್ಬೋದು, ಬಟ್ ನಾನು ಹಾಕಾಕತ್ತೀನಿ ಇಲ್ಲಿ. ಇವಾಗ ಒಮ್ಮೆ ಮಿಕ್ಸ್ ಮಾಡೋಣ.
ಇದು ಚೆನ್ನಾಗಿ ಕುದಿಸ್ಬೇಕ್ರಿ ಹಾಲು. ಆಮೇಲೆ ಏನೈತಿ ಸೇವ್ ಹಾಕೊಳ್ಳೋಣ. ಮೂರು ನಿಮಿಷ ಇಟ್ಕೊಂಡು ಎರಡು ನಿಮಿಷ ಕುದಿಸ್ಬೇಕ್ರಿ ಇದನ್ನು. ಇದರಲ್ಲೇ ಒಂದು ಬಟ್ಲ ಆಗೋಷ್ಟು ನಾನು ಸೇವ್ ಹಾಕೊಂಡಿನಿ ರೀ ಇದಕ್ಕೆ. ಅಂದ್ರೆ ಇಬ್ಬರಿಗೆ ಮಾಡಾಕತ್ತೀನಿ ರೀ, ಹಂಗಾಗಿ ಸ್ವಲ್ಪ ಹಾಕೊಂಡಿನಿ. ಜಾಸ್ತಿ ಜನ ಇದ್ರೆ ಜಾಸ್ತಿ ಹಾಕೋಬೇಕು. ಹಾಲು ಸ್ವಲ್ಪ ಜಾಸ್ತಿ ಇರ್ಬೇಕ್ರಿ, ಯಾಕಂದ್ರೆ ಇದು ಸೇವ್ ಅಬ್ಸರ್ವ್ ಮಾಡಿಬಿಡುತ್ತೆ ಹಾಲು, ಅಂದ್ರೆ ಹೀರ್ಕೊಂಡ್ಬಿಡ್ತೈತಿ. ಹಂಗಾಗಿ ಹಾಲು ಸ್ವಲ್ಪ ಜಾಸ್ತಿ ಹಾಕಿದ್ರೆ ಮತ್ತೆ ಇಲ್ಲಾಂದ್ರೆ ಬರೇ ಸೇವ್ ತಿನ್ನಂಗೆ ಅನ್ಸುತ್ತೆ. ಇದು ಸೇವ್ ಹಾಕಿದ ಮ್ಯಾಗ ಏನು ಕುದಿಸುವಂಥದ್ದು ಏನಿಲ್ರಿ ಇದು, ಯಾಕಂದ್ರೆ ಹಾಲು ಕುದಿಸಿರ್ತೀವಲ್ಲ, ಇದು ಮಿಕ್ಸ್ ಆಗ್ಬಿಡುತ್ತೆ ಸೇವ್ ಅದಕ್ಕೆ, ಅಂದ್ರೆ ಸೇವ್ ನೆನೆದು ಬಿಡ್ತೈತಿ. ಹಂಗಾಗಿ ಇದನ್ನ ಈಗ ಆಫ್ ಮಾಡಿಬಿಡ್ತೀನಿ. ರೆಡಿ ಐತ್ರಿ ಈ ಸದ್ದ ಪಲ್ಯ. ಇದು ಸೇವ್ದು ರೆಡಿ ಆಗೈತ್ರಿ. ಈ ಸದ್ಯ ಚಪಾತಿ ಮಾಡ್ತೀನಿ. ಚಪಾತಿ ರೆಸಿಪಿ ಏನು ತೋರಿಸುವಂಥದ್ದು ಏನಿಲ್ಲ, ಯಾಕಂದ್ರೆ ಎಲ್ಲರೂ ನಾರ್ಮಲಾಗಿ ಮಾಡೋ ಮಾಡ್ತಾರೆ. ಖುಷಿ ಖುಷಿ ಆತನಮ್ಮ ನಿಂಗೆ? ಖುಷಿ ಆತನು? ಖುಷಿ ಆತನ? ಆ
ಅಕ್ ಅಕ್. ಹಾಯ್ ಗಾಯ್ಸ್, ಈಗ ಏಳು ಗಂಟೆ ಆಗಿದೆ. ನನ್ನ ಮಗಳು ಸ್ನಾನ ಮಾಡಿಸಿವಿ, ಮಕ್ಕೊಂದು ಈಗ ಎದ್ದಾಳ ನೋಡ್ರಿ. ಏನು ಮಾಡಕತ್ತಿಯಪ್ಪ? ಊಟಕ್ಕೆ ಏನು ಮಾಡಕತ್ತಿ?
ಚಪಾತಿ ಮತ್ತು ಪಲ್ಯ ಐತ ಮಧ್ಯಾಹ್ನದ ಸೇವ್ ದೂದಿತ್ತಲ್ಲ, ಅದಕ್ಕೆ ಚಪಾತಿ ಹಿಟ್ಟು ಉಳ್ದೈತ, ಚಪಾತಿ ಮಾಡಿ ಸೇವ್ ದೂದ
ಹಾಂ. ಹ್ಞೂ. ಚಪಾತಿ ಒಳಗೆ ಹಾಂ, ಮತ್ತಿದೇ ಬಾಜು.
ಈ ಕಡೆ ಪಲಾವ್ ಪಲಾವ್ ಮಾಡೀನಿ.
ಹಾಂ,
ನೆಕ್ಸ್ಟ್ ಇದು ಏನದು ಪಾಲಕ್ ಬಜ್ಜಿ.
ಪಾಲಕ್ ಬಜ್ಜಿ ಮಾಡ್ತಿ?
ಗೈಸ್, ಪಾಲಕ್ ಬಜ್ಜಿ ಬೇಕಂದ್ರೆ ಕಮೆಂಟ್ ಮಾಡಿ, ಹೆಂಗಂತ ರೆಸಿಪಿ ಹೇಳ್ಕೊಡ್ತೀನಿ.
ಹೌದಾ?
ಬಟ್ ಅದು ರೆಸಿಪಿ ತೋರ್ಸೋಕ್ಕಾಗಿಲ್ಲ ನನಗೆ, ಹಂಗೆ ಸಡನ್ ಆಗಿ ಟೈಮ್ ಆಗಿತ್ತು, ಹಂಗಾಗಿ ನಾನು ಅಡುಗೆ ಮಾಡಿಬಿಟ್ಟೆ. ಬೇಕಂದ್ರೆ ಕಮೆಂಟ್ ಮಾಡಿರಿ, ರೆಸಿಪಿ ಹೇಳ್ತೀನಂತ. ಇವಾಗ ನೋಡ್ರಿ, ಸ್ವಲ್ಪ ಒಂದು ಅರ್ಧ ಕಟ್ನಷ್ಟು ತೊಳೆದು ಪಾಲಕ್ ತೊಗೊಂಡಿನಿ. ಆಗಳ ಚಪಾತಿ ಮಾಡಿದ್ದೆ, ಹೋದವು. ಬಜ್ಜಿ ಮಾಡಕತ್ತೆ ಹಿಟ್ಟು ನೆನೆ ಹಾಕಿದ್ನಿ. ಇದ್ರದ್ದು ರೆಸಿಪಿ ಬೇಕಂದ್ರೆ ನಂಗೆ ಹೇಳ್ರಿ, ನಾನು ಕಮೆಂಟ್ ಮಾಡಿರಿ, ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಾಗ ಹೇಳ್ತೀನಂತ. ಈಸಿ ಐತ್ರಿ ಪಾಲಕ್ ಬಜ್ಜಿ ಮಾಡೋದು. ಇಲ್ಲೇ ಎಣ್ಣೆ ಕಾಸಕ್ಕಿಟ್ಟಿನಿ ಈಗ.
ಈಗ ಒಂದೊಂದಾಗಿ ಬಿಡುವ ಪಾಲಕ್ ಪ ಪಾಲಕ್ ಬಜ್ಜಿ. Hi hello, good morning. ನಿನ್ನೆ ವ್ಲಾಗ್ ಏನು ಮಾಡೋಕ್ಕಾಗಿಲ್ಲ, ಹಾಗಾಗಿ ಇವತ್ತು ಕಂಟಿನ್ಯೂ ಮಾಡಕತ್ತೀನಿ. ಕಾಫಿ ಇದು ಕುಡಿದು ಸ್ವಲ್ಪ ಜಲ್ದಿ ಎದ್ದಿದ್ದಾರೆ ಇವತ್ತು. ಕಸದ ಗಾಡಿ ಬಂದಿತ್ತು, ಕಸ ಹಾಕಕ್ಕಂತ ಎದ್ನೆ. ನನ್ನ ಮಗಳು ಎದ್ದಿದ್ಲ, ನಾಲ್ಕೂವರೆಗೆ ಎದ್ದಾಳ್ರಿ ಆಕಿ. ಆಗಳ ಒಂದು ಆರೂವರೆಗೆ ಏನು ಮಲ್ಕೊಂಡಾಳ. ಈಗ ಟೈಮ್ ಎಂಟು ಆಗಕ್ಕೆ ಬಂದೈತಿ, ಇನ್ನು ಹತ್ತು ನಿಮಿಷ ಕಡಿಮೆ ಐತಿ. ಇಬ್ಬರು ಮಲ್ಕೊಂಡಾರ ಅವ್ರ, ನಮ್ಮ ಮನೆಯವ್ರ ಆತ ಮತ್ತು ನನ್ನ ಮಗಳು ಇಬ್ಬರು ಮಲ್ಕೊಂಡಾರ. ಈಟ್ರಾಗ ಹೇಳ್ತಾಳ್ರಿ ಈಗ ಆಕಿ. ದೇಡ್ ತಾಸು ಆತು ಮಲ್ಕೊಂಡ. ನಾನು ಕಾಫಿ ಅದು ಕುಡಿದು ಕೆಲಸ ಇತ್ತು, ಕೆಲಸ ಮಾಡ್ಕೊಂಡು ಬಾಂಡೆ ಮತ್ತು ಕಸ ಅದು ಹುಡುಗಿ ಈಗ ನಾಷ್ಟಾಕದು ಏನಾರು ರೆಡಿ ಮಾಡ್ಕೋಬೇಕು. ಅವ್ ಅವ್ವ ನೋಡ್ತಾಳ ಮೊಮ್ಮಗಂಡು. ಅವ್ವ ಅವ್ ನೋಡ್ತೀರಮ್ಮ ನೀವು? ಅವ್ ನೋಡ್ತೀರಮ್ಮ ನೀವು? ಎಷ್ಟೊತ್ತಿಗೆ ಎದ್ರಮ್ಮ ನೀವು? ಮಮ್ಮಿ ಅಮ್ಮ ಎಷ್ಟೊತ್ತಿಗೆ ಎದ್ರಮ್ಮ? ಎಷ್ಟೊತ್ತಾತ ಎದ್ದ ಮಮ್ಮಿ? ಎಷ್ಟೊತ್ತಿಗೆ ಎದ್ರಮ್ಮ ನೀವು? ಗುಡ್ ಮಾರ್ನಿಂಗ್ ಹೇಳಮ್ಮ. ಗುಡ್ ಮಾರ್ನಿಂಗ್ ಮಮ್ಮಗಂಡ. ಗುಡ್ ಮಾರ್ನಿಂಗ್ ಅನ್ನಮ್ಮ. ಗುಡ್ ಮಾರ್ನಿಂಗ್ ಅನ್ನಮ್ಮ. ಮ್ಯಾಕ್ ಎದ್ದು ಗೋನ್ ನೋಡೋಣ, ಮ್ಯಾಕ್ ಮಾಡ್ಗೋನು. ಹ್ಞೂ ಮಾಡು ಮಾಡು. ಒಟ್ಟ ಕೆಳಗ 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 ಗೋನು. ಹಾಂ ಮ್ಯಾಕ್ ಮಾಡು. ಮಮ್ಮಿ ಏನು ಮಾಡಾಕತ್ತಿ? ಹಾಂ ನೋಡೋಣ, ನಾನು ನೋಡ್ಲಿಕ್ಕತ್ತ. ಹ್ಞೂ ನೋಡೀಗ. ಏ ಮೊಮ್ಮಗುಂಡು ನೋಡಮ್ಮ, ಮೊಮ್ಮಗುಂಡು ಮೊಮ್ಮಗುಂಡು ಮೊಮ್ಮಗುಂಡು.
ಅವ್ ಅವ್ ನೋಡ್ತಾಳ, ಅವ್ ಅವ್ ನೋಡ್ತಾಳ. ಏನಮ್ಮ ನಿನ್ನ ಹೆಸರು? ಮಮ್ಮಿ ಕೃಷ್ಣಪ್ರಿಯಾನ? ಹ್ಞೂ ನನ್ನ ಮಗಳ ಹೆಸರು Krishnapriya ರೀ. ಹೆಂಗೈತಿ ಕಮೆಂಟ್ ಮಾಡಿರಿ, ಚಲೋ ಐತಿ ಏನಿಲ್ಲ ಹೆಸರು. ನೋಡ್ರಿ ಫ್ರೆಂಡ್ಸ್, ನಮ್ಮ ಮನೆಯವರು ಇದಕ್ಕೆ ಹೋಗಿದ್ರು ಬಜಾರ್ಕ. ನಾನು ಸ್ವಲ್ಪ ಕಾಯಿಪಲ್ಲೆ ಇದ್ದಿದ್ದಿಲ್ಲ, ಹಾಗಾಗಿ ಕಾಯಿಪಲ್ಲೆ ತೊಗೊಂಬ ಅಂತ ಹೇಳಿದ್ನಿ. ಅವರು ಬೆಳಗ್ಗೆ ಎದ್ದು ಹಲ್ಲದು ತಿಕ್ಕೊಂಡು ಕಾಯಿಪಲ್ಲೆ ತೊಗೊಂಬರಕಂತ ಹೋದ್ರೆ, ನನಗೆ ಫೇವ್ರೆಟ್ ಗೆಣಸು ಗೆಣಸು ತೊಂಬ ಅಂತ ಹೇಳಿದ್ದೆ, ಅದನ್ನ ತೊಗೊಂಬಂದಾರ. ಇದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣಂತ. ಬರೀ ಅವ್ರು ಏನು ಮಾಡಕತ್ತಾರಂತ ತೋರಿಸ್ತೀನಿ ಅಂತ. ವರ್ಕ್ ಮಾಡಕತ್ತಾರ. ಪಪ್ಪಿ ಏನು ಮಾಡಕತ್ತಿ?
ಕೆಲಸ ವರ್ಕ್ ಮಾಡಕತ್ತೀನಿ.
ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಕತ್ತೀನಿ ರೀ. ಮತ್ತು ಮುಂದಿನ ವ್ಲಾಗ್ನ ಸಿಗೋಣಂತ. ಅಲ್ಲಿವರೆಗೆ ನೋಡ್ತಾ ಇರ್ರಿ, ನಗ್ತಾ ಇರ್ರಿ, ಲೈಕ್ ಶೇರ್ ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ.
ಬಾಯ್.
ಬಾಯ್.